ಸಮಾಜ ಸೇವೆಯಲ್ಲಿ ಮತ್ತೊಂದು ಕಾರ್ಯ ನೋಡಿ, ಗೋಕಾಕದ ಯುವಕರ ಪಡೆ ಈ ರೀತಿ ಕಾರ್ಯಕ್ರಮ ಮಾಡಿದರೆ, ಇಲ್ಲಿ ಘಟಪ್ರಭಾದ ಒಂದು ವಿಶ್ವಕರ್ಮ ಸಮಾಜದ ಯುವಕರು ಕೂಡ್ಕೊಂಡು ಒಂದು ಎಂಥ ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ. ಅನಾಥಾಶ್ರಮಗಳಿಗೆ ಹೋಗಿ ಅನ್ನದಾನ ಮಾಡಿದ್ದಾರೆ, ವಸ್ತ್ರದಾನ ಮಾಡಿದ್ದಾರೆ, ನಿರಾಶ್ರಿತರ ಹತ್ರ ಹೋಗಿ ಅವರಿಗೆ ಯಾವ ಔಷಧೋಪಚಾರಗಳು ಬೇಕಾಗಿವೆ ಅವನ್ನೆಲ್ಲ ಪೂರೈಕೆ ಮಾಡಿದ್ದಾರೆ. ಅದು ಬುದ್ಧಿಮಾಂದ್ಯ ಒಂದು ಶಾಲೆಯಲ್ಲಿ ಹೋಗಿ ಆ ಬುದ್ಧಿಮಾಂದ್ಯ ಮಕ್ಕಳಿಗೂ ಸಹಿತ ಈ ವಿಶ್ವಕರ್ಮ ಸಮಾಜ ಘಟಪ್ರಭಾದ ನೇತೃತ್ವದಲ್ಲಿ ಎಷ್ಟೊಂದು ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಿದ್ದಾರೆ. ಅದನ್ನು ಸವಿಸ್ತಾರವಾಗಿ ಹೇಳ್ತೇನೆ ನೋಡಿ. ಹಿಡ್ಕಲ್ ಡ್ಯಾಮದಲ್ಲಿ ಬರುವ ಹುಕ್ಕೇರಿ ಮೇನ್ ರೋಡ್ ಪಕ್ಕದಲ್ಲಿರುವ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆ, ಮಹಿಳಾ ಕಲ್ಯಾಣ ಸಂಸ್ಥೆ ಸ್ವಾಧಾರ ಮಹಿಳಾ ಹಿಡ್ಕಲ್ ಡ್ಯಾಮ್ ಇವರಿಗೆ ಅಖಿಲ ಕರ್ನಾಟಕ ವಿಶ್ವಕರ್ಮ ಹೋರಾಟಗಾರ ಸಮಿತಿ ಬೆಂಗಳೂರು ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಗಾಯತ್ರಿ ಚಂದ್ರಶೇಖರ್ ವಿಶ್ವಕರ್ಮ ಇವರ ಮಾರ್ಗದರ್ಶನದಂತೆ ಅಲ್ಲಿರುವ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನು ವಿತರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ನಮ್ಮ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಯುತ ಮಹೇಶ್ ಕುಮಾರ್ ಪತ್ತಾರ್ ಹಾಗೂ ಸಚಿನ್ ಪೋದ್ದಾರ್ ಇವರು ಈ ಸಭೆಯಲ್ಲಿ ಹಾಜರಿದ್ದರು. ಇವರಿಗೆ ನಮ್ಮ ಸಮಿತಿಯ ಎಲ್ಲ ಸದಸ್ಯರಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಅವರು ಈ ವಿಶ್ವಕರ್ಮ ಹೋರಾಟಗಾರ ಸಮಿತಿ ಬೆಂಗಳೂರು ರಾಜ್ಯಾಧ್ಯಕ್ಷರಾದ ಗಾಯತ್ರಿ ಮಾರ್ಗದರ್ಶನದಂತೆ ಇಲ್ಲಿರುವ ಬಂಗಾಲಿ ಕೆಲಸಗಾರನಿಗೆ ಹೊಸ ಬಟ್ಟೆಗಳನ್ನು ಕೊಡಿಸ್ತಾರೆ ವೀಕ್ಷಕರೇ, ಅಕ್ಕಿಯನ್ನು ವಿತರಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಘಟಪ್ರಭಾದ ಯುವಕರು ಆದ ಮಹೇಶ್ ಕುಮಾರ್ ಪತ್ತಾರ್, ಶ್ರೀಕಾಂತ್ ರಾಮಚಂದ್ರ ಪತ್ತಾರ್, ಸತೀಶ್ ಸೂರ್ಯವಂಶಿ ಇವರು ಎಲ್ಲರೂ ಇಂಥ ಒಂದು ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನ ಹಾಕೊಂಡು ಶ್ರೀಯುತ ಮಹೇಶ್ ಕುಮಾರ್ ಪತ್ತಾರ್ ಇದ್ದಾರೆ, ಭಗವಂತ ವಾಸುದೇವ್ ಪತ್ತಾರ್ ಇದ್ದಾರೆ, ರಮೇಶ್ ಸ್ವಾಮೀಜಿ, ಶೇಖರ್ ಸ್ವಾಮೀಜಿ, ಹರೀಶ್ ಸ್ವಾಮೀಜಿ, ಧರ್ಮೇಂದ್ರ ಸ್ವಾಮೀಜಿ ಇವರು ಎಲ್ಲರೂ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಪತ್ತಾರ್ ಈರಣ್ಣ ಮಹಾರುದ್ರ, ಸಚಿನ್ ಬೈಲ್ ಪತ್ತಾರ್, ಸಾಗರ್ ಬೈಲ್ ಪತ್ತಾರ್, ಸುಭಾಷ ಪತ್ತಾರ್, ಅನಿಲ್ ಸಾವಂತ್ ಹಾಗೂ ಅರ್ಜುನ್ ಬಾಬುರಾವ್ ಬೈಲ್ ಪತ್ತಾರ್, ಶ್ರೀಕಾಂತ್ ರಾಮಚಂದ್ರ ಪತ್ತಾರ್ ಇವರು ಎಲ್ಲರೂ ಮಲ್ಲಾಪುರ ಪಿ ಜಿ ಗ್ರಾಮದ ಕಾಯಂ ರಹವಾಸಿಗಳು ಇದ್ದು, ನಾಗಲಿಂಗ ಬಡಿಗೇರ್, ಹುಕ್ಕೇರಿ ತಾಲೂಕು ಅಧ್ಯಕ್ಷರಾದ ಬಸವರಾಜ ಮಾರುತಿ ಬಡಿಗೇರ್, ಈರಣ್ಣ ಮಹಾರುದ್ರ ಪತ್ತಾರ, ಸ ಸಂಘಟನಾ ಕಾರ್ಯದರ್ಶಿ ಮಲ್ಲಾಪುರ್ ಪಿ ಜಿ ಇವರೆಲ್ಲರೂ ಈ ಅಖಿಲ ಭಾರತ ಕರ್ನಾಟಕ ವಿಶ್ವಕರ್ಮ ಹೋರಾಟ ಸಮಿತಿ ಶ್ರೀಮತಿ ಗಾಯತ್ರಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಇದೊಂದು ದಾನ ಧರ್ಮದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ನಿಜಕ್ಕೂ ಒಂದು ಒಳ್ಳೆಯ ಕಾರ್ಯಕ್ರಮ. ಯಾಕಂದರೆ ಅನಾಥಾಶ್ರಮ ಮತ್ತು ದೀನದಲಿತರ ಒಂದು ಬುದ್ಧಿ ಮಾಂದ್ಯರ ಒಂದು ನಿರಾಶ್ರಿತರ ಹತ್ರ ಹೋಗಿ ತಮ್ಮ ಹುಟ್ಟಹಬ್ಬಗಳನ್ನ ಆಚರಣೆ ಮಾಡುವಂಥ ಕಾರ್ಯಕ್ರಮಗಳನ್ನು ಸಹಿತ ಇವರು ಮಾಡ್ತಾ ಇದ್ದಾರೆ. ಇವೆಲ್ಲ ಪರಿಪಾಠವನ್ನು ಎಲ್ಲರಿಗೂ ಇದು ಅನ್ವಯ ಆಗಬೇಕು. ಯಾಕಂದರೆ ಕೆಲವು ಶ್ರೀಮಂತರು ಐಷಾರಾಮಿಗಾಗಿ ಎಲ್ಲೆಲ್ಲೋ ಪಾರ್ಟಿಗಳನ್ನ ಮಾಡ್ತಾರೆ ವೀಕ್ಷಕರೇ, ಅದನ್ನು ಕೊನೆಗಾಣಿಸಬೇಕು. ಇಂಥ ಒಂದು ಅನಾಥ ಮತ್ತು ಬುದ್ಧಿಮಾಂದ್ಯಮರ ಜೊತೆ ಕೂಡ್ಕೊಂಡು ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿದರೆ ಮಾತ್ರ ನಿಜಕ್ಕೂ ಒಂದು ದೇವರು ಸಹಿತ ಇವರಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾನೆ. ಇವರ ದಾರಿ ಸುಗಮವಾಗಲಿ, ಇವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಅನ್ನೋದೇ ಇದು ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ಇವೆಲ್ಲ ಭಾವಚಿತ್ರಗಳನ್ನ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ತಾವು ನೋಡಬಹುದು. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ.